ರಾಮನಗರದಲ್ಲಿ ನೂತನವಾಗಿ ನಿರ್ಮಿಸಿರುವ ಖಾಸಗಿ ಆಸ್ಪತ್ರೆಯನ್ನು ಖ್ಯಾತ ಹೃದಯ ತಜ್ಞ ಡಾ ಸಿಎನ್ ಮಂಜುನಾಥ್ ಇಂದು ಉದ್ಘಾಟಿಸಿದರು. ಈ ವೇಳೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸ್ಪರ್ಧೆ ಮಾಡ್ತಕ್ಕಂಥ ಈ ಸಂದರ್ಭ
ಬಳಿಕ ಡಾ ಮಂಜುನಾಥ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅತ್ಯಂತ ವಿಸ್ತಾರವಾಗಿದ್ದು, ಕಾರ್ಯಕರ್ತರೊಂದಿಗೆ ಸಭೆ ನಡೆಸುವ ಮೂಲಕ ಪ್ರಚಾರಕ್ಕೆ ಚಾಲನೆ ನೀಡಲಾಗಿದೆ. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಲಿದ್ದಾರೆ ಎಂದರು.
ಸಾಮಾನ್ಯವಾಗಿ ಗುಲಾಬಿ ಹೂವಿನ ಮಹತ್ವ ಏನಪ್ಪಾ ಅಂದ್ರೆ, ಪ್ರೇಮಿಗಳ ದಿನ ಕೊಡ್ತಾರೆ ಗುಲಾಬಿ ಹೂವನ್ನ. ಅದರ ಅರ್ಥ ಇವತ್ತು ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ನಾನು ಅನ್ಕೋತೀನಿ.
ಅದಕ್ಕೆ ಕುಮಾರಸ್ವಾಮಿ ಅವರನ್ನು ನಾವು ಡೇಟ್ ಕೇಳಿದ್ವಿ.
ವಿಧಾನ ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್, ರಾಷ್ಟ್ರಮಟ್ಟದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಬದಲಾವಣೆ ತರಲು ಡಾ ಮಂಜುನಾಥ್ ಆಯ್ಕೆ ಮಾಡುವುದು ಒಂದು ಅವಕಾಶವಾಗಿ ಬಂದಿದೆ ಎಂದರು.
ಪ್ರತಿ ತಾಲೂಕಲ್ಲೂ ನಾವು ಇಬ್ಬರು ಕಾರ್ಯಕರ್ತರ ಮುಖಂಡರು ಸಭೆ ಮಾಡೋಣ, ಸಭೆ ಮಾಡಿ ನಾವು ಚುನಾವಣೆ ಬಗ್ಗೆ ಒಂದು ಒತ್ತಾಸೆ ಕೊಡಬೇಕು ಅಂತ ಹೇಳಿ ಆದಷ್ಟು ಶೀಘ್ರದಲ್ಲಿ ಆ ಸಭೆ ಮಾಡ್ತೀವಿ. ಎರಡು ಪಕ್ಷದ ಮುಖಂಡರು ಒಗ್ಗಟ್ಟಾಗಿ ಸೇರ್ಕೊಂಡ್ರೆ ಅವ್ರಿಗೆ ಬೂತ್ ಏಜೆಂಟ್ ಸಿಗುದಿಲ್ಲ. ಕಾಂಗ್ರೆಸ್ ಅವ್ರಿಗೆ ಬೂತ್ ಏಜೆಂಟ್ ಸಿಗುದಿಲ್ಲ. ನೀವಿಬ್ಬರು ಒಂದಾದ್ರೆ ಪ್ರತಿ ಬೂತಲ್ಲೂ ನಮಗೆ ಕಾರ್ಯಕರ್ತರು ಸಿಗ್ತಾರೆ. ಒಟ್ಟಾಗಿ ನಾವು ನೀವೆಲ್ಲ ಸೇರ್ಕೊಂಡು ಡಾಕ್ಟರ್ ಮಂಜುನಾಥ್ ಅವರ ಏಳಿಗೆಗೆ, ಅವರ ಗೆಲುವಿಗೆ ಶ್ರಮಿಸೋಣ ಅಂತ ಹೇಳ್ತಾ.
ಒಂದು ಸುಸಜ್ಜಿತ
ಬಳಿಕ ಸುದ್ದಿಗಾರರೊಂದಿಗೆ ಡಾ ಮಂಜುನಾಥ್, ಪ್ರಧಾನಿಯವರ ನಿಸ್ವಾರ್ಥ ಸೇವೆಯಿಂದ ಹೊಸ ಭಾರತ ಕಟ್ಟಲು ಸಂಕಲ್ಪ ಮಾಡಬೇಕಿದೆ, ಇದಕ್ಕೆ ಎಲ್ಲರೂ ಕೆಲಸ ಮಾಡಬೇಕಿದೆ ಎಂದರು.
ಆ ವಿಶ್ವಾಸದಲ್ಲಿ, ಆ ಸಂಬಂಧದಲ್ಲಿ ನಾನು ಇವತ್ತು ರಾಮನಗರಕ್ಕೆ ಬಂದಿದ್ದೇನೆ. ಸೊ ಹೀಗಾಗಿ ಎಲ್ಲರನ್ನೂ ಕೂಡ ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರನ್ನು, ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು, ಜೆ ಡಿ ಎಸ್ ಕಾರ್ಯಕರ್ತರನ್ನು, ಸಾರ್ವಜನಿಕರನ್ನು ಭೇಟಿ ಮಾಡತಕ್ಕಂಥ ಅವಕಾಶ ಕೂಡ ಇವತ್ತು ಬಂದದ್ದು.